ಖಗ್ರಾಸ ಚಂದ್ರಗ್ರಹಣ ದೇವಾಲಯಗಳಿಗೆ ಹೋಗಬೇಡಿ, ಯಾಕೆಂತಂದ್ರೆ ಆಲ್ಮೋಸ್ಟ್ ಎಲ್ಲ ದೇವಾಲಯಗಳನ್ನ ಬಂದ್ ಮಾಡಲಾಗ್ತಾ ಇದೆ. ರಾಜ್ಯದ ಬಹುತೇಕ ದೇವಾಲಯಗಳು ಬಂದ್ ಬಂದ್ ಬಂದ್. ಖಗ್ರಾಸ ಚಂದ್ರಗ್ರಹಣ ದೇವಾಲಯಗಳಿಗೆ ಯಾರು ಕೂಡ ಹೋಗಬೇಡಿ. ರಾಜ್ಯದ ಬಹುತೇಕ ದೇವಾಲಯಗಳು ಬಂದ್ ಬಂದ್ ಬಂದ್. ಗ್ರಹಣ ಕಾಲದಲ್ಲಿ ಪುಣ್ಯಕ್ಷೇತ್ರಗಳ ಬಾಗಿಲುಗಳನ್ನ ಕ್ಲೋಸ್ ಮಾಡಲಾಗುತ್ತೆ. ಶುದ್ಧಿ ಕಾರ್ಯ ನಡೆಯುವವರೆಗೂ ದೇವಾಲಯಗಳನ್ನ ಓಪನ್ ಮಾಡೋದಿಲ್ಲ. ಹಾಗಾದ್ರೆ ನಾವು ಯಾವ್ಯಾವ ದೇವಾಲಯಗಳಿಗೆ ಹೋಗಬಾರದು, ಯಾವ್ಯಾವ ದೇವಾಲಯಗಳು ಬಾಗಿಲು ಬಂದಾಗಿರುತ್ತೆ? ಈ ಗವಿಗಂಗಾಧರೇಶ್ವರ ದೇಗುಲ ಬೆಳಗ್ಗೆಯಿಂದಲೇ ಬಂದಂತ ಕೂಡ ಹೇಳಲಾಗ್ತಾ ಇದೆ. ಶಿವನಿಗೆ ಅಭಿಷೇಕ ನೆರವೇರಿಸಿ ಬೆಳಗ್ಗೆ 11 ಗಂಟೆಗೆ ಕ್ಲೋಸ್ ಅನ್ನ ಮಾಡಲಾಗತ್ತೆ. ಸೋಮವಾರ ಮುಂಜಾನೆ ಶುದ್ಧೀಕರಣ ಬಳಿಕ 8 ಗಂಟೆಗೆ ದೇವಸ್ಥಾನದ ಬಾಗಿಲನ್ನ ತೆರೆಯಲಾಗತ್ತೆ. ಬಂಡೆ ಮಹಾಕಾಳಿ ದೇಗುಲದ ಬಾಗಿಲು ಇವತ್ತೇ ಬಂದಾಗತ್ತೆ. ರಾತ್ರಿ 8:30 ಬಳಿಕ ದೇವರ ದರ್ಶನಕ್ಕೆ ಅವಕಾಶ ಇರುವುದಿಲ್ಲ. ಸೋಮವಾರ ಬೆಳಿಗ್ಗೆ ಶುದ್ಧಿ ಕಾರ್ಯದ ಬಳಿಕ 6 ಗಂಟೆಗೆನೆ ಓಪನ್ ಮಾಡಲಾಗತ್ತೆ. ಮಲ್ಲೇಶ್ವರಂನ ಕಾಡು ಮಲ್ಲೇಶ್ವರ ದೇವಾಲಯವನ್ನು ಕೂಡ ಬಂದ್ ಮಾಡಲಾಗ್ತಾ ಇದೆ. ಸರ್ಕಲ್ ಮಾರಮ್ಮ ದೇಗುಲದಲ್ಲೂ ಕೂಡ ಪೂಜೆಯನ್ನ ಮಾಡೋದಿಲ್ಲ. HAL ಶಿವನ ದೇವಾಲಯವನ್ನು ಕೂಡ ಬಂದ್ ಮಾಡಲಾಗತ್ತೆ. ಬೆಂಗಳೂರಿನ ಬಹುತೇಕ ದೇಗುಲಗಳನ್ನ ಬಂದ್ ಮಾಡಲಾಗ್ತಾ ಇದೆ. ಉಡುಪಿ ಕೃಷ್ಣ ಮಠದಲ್ಲೂ ಕೂಡ ಸಾವಿರಾರು ಭಕ್ತರಿಂದ ಮಂತ್ರ ಪಠಣವನ್ನ ಮಾಡಲಾಗತ್ತೆ. ಬೆಳಗ್ಗೆ 10ರಿಂದ 11 ಗಂಟೆವರೆಗೆ ಕೃಷ್ಣಾಯ ನಮಃ ಮಂತ್ರ ಜಪವನ್ನ ಮಾಡಲಾಗತ್ತೆ. ಬೆಂಗಳೂರು ನಗರದ ಬಹುತೇಕ ದೇವಾಲಯಗಳನ್ನ ಇವತ್ತು ಕ್ಲೋಸ್ ಮಾಡಲಾಗ್ತಾ ಇದೆ.
7 ಗಂಟೆಗೆ ಇಲ್ಲಿ ದೇವಸ್ಥಾನ ಕ್ಲೋಸ್ ಮಾಡ್ತೀವಿ. ವಿಶೇಷವಾಗಿ ಒಂದು 6 ಗಂಟೆಗೆ ವಿಶೇಷ ಸಂಕಲ್ಪ ಮಾಡಿ 6:30ಗೆ ಮಹಾಮಂಗಳಾರತಿ ಪೂಜೆಗಳಿರುತ್ತೆ. ಅರ್ಚನೆ ಆಗಿ ಮಹಾಮಂಗಳಾರತಿ ಪೂಜೆ ಆಗಿ 7 ಗಂಟೆಗೆ ಕ್ಲೋಸ್ ಮಾಡ್ತಾರೆ. ದರ್ಭೆ ಬಂಧನಲ್ಲಿ ಇಟ್ಟು ಕ್ಲೋಸ್ ಮಾಡಿ 9:56 ಗ್ರಹಣ ಶುರು ಆಗುತ್ತೆ. 1:30ವರೆಗೂ, 1:23ವರೆಗೂ ಗ್ರಹಣ ಇದೆ. ಶತಭಿಷ ನಕ್ಷತ್ರದ ಗ್ರಹಣ ಇದಾಗ್ತಾ ಇರೋದ್ರಿಂದ ಆ ಒಂದು ನಕ್ಷತ್ರದವ್ರಿಗೆ ಕುಂಭರಾಶಿ, ಶತಭಿಷ ನಕ್ಷತ್ರ ಕುಂಭರಾಶಿ, ಪೂರ್ವವಾರ ಕುಂಭರಾಶಿ, ಆಮೇಲೆ ಮೀನರಾಶಿಯವರಿಗೆ ಗ್ರಹಣ ದೋಷ ಇದೆ ಅಂತ ಹೇಳಿದ್ದಾರೆ ಪಂಚಾಂಗದಲ್ಲಿ. ಆ ಒಂದು ಅವ್ರು ಬಂದು ಒಂದು ವಿಶೇಷ ಸಂಕಲ್ಪ ಮಾಡಿಕೊಂಡು ಇಲ್ಲಿ ನವಗ್ರಹ ಹೋಮಕ್ಕೆ ಅದಕ್ಕೆ ಶಾಂತಿಗೆಲ್ಲ ಕೊಡ್ತಾ ಇದ್ದಾರೆ. ಅದು ಸೋಮವಾರ ಇರುತ್ತೆ ಬೆಳಿಗ್ಗೆ.
ಬೆಳಗ್ಗೆ ಒಂದು 6 ಗಂಟೆಗೆ ಪುಣ್ಯಾವಚನೆ ಎಲ್ಲ ಆಗಿ 7 ಗಂಟೆಗೆ ರುದ್ರ ಪಂಚಾಮೃತ ಅಭಿಷೇಕ ಇರುತ್ತೆ. ಪಂಚಾಮೃತ ಅಭಿಷೇಕ ಆಗಿ 9 ಗಂಟೆಗೆ ನವಗ್ರಹ ಹೋಮ ಇದೆ ಇಲ್ಲಿ, ಗ್ರಹಣ ಶಾಂತಿ ಹೋಮ ಇದೆ, ಅದು ನಡೆಯುತ್ತೆ. ಆಮೇಲೆ ಊಟ ಮಾಡುವಂಥವ್ರು 3:15 ಒಳಗಡೆ ಊಟ ಒಂದು ಮಾಡ್ಕೊಬೇಕು ಅಂತಿದ್ದಾರೆ. ಉಪವಾಸ ಇರುವಂಥವ್ರು ಒಂದು 3 ಗಂಟೆ ಒಳಗಡೆ ಮುಗಿಸ್ಕೊಬೇಕು ಅಂತಿದೆ ಒಂದು ಪಂಚಾಂಗದಲ್ಲಿ, ಅದು ಮಾಡಬೇಕಾಗುತ್ತೆ. ನಾಳೆ ಒಂದು 7 ಗಂಟೆಗೆ ಇಲ್ಲಿ ದೇವಸ್ಥಾನ ಕ್ಲೋಸ್ ಮಾಡ್ತೀವಿ. ವಿಶೇಷವಾಗಿ ಒಂದು 6 ಗಂಟೆಗೆ ವಿಶೇಷ ಸಂಕಲ್ಪ ಮಾಡಿ.